ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಸ್ವಾಮಿ ವಿವೇಕಾನಂದರ ಭಾರತ ಕುರಿತಾದ ವಚನಗಳು ಕನ್ನಡದಲ್ಲಿ. ಸ್ವಾಮಿ ವಿವೇಕಾನಂದರು ಭಾರತವನ್ನು ಮಾತೆ ಎಂದು ಕರೆದಿದ್ದಾರೆ. ಅವರ ಭಾರತ ಪ್ರೀತಿ ಮತ್ತು ರಾಷ್ಟ್ರೋತ್ಥಾನದ ಕುರಿತು ಕೆಲವು ಮಹತ್ವದ ವಚನಗಳು. 1. ಭಾರತದ ಆದರ್ಶ. ನಮ್ಮ ದೇಶವು ಅನನ್ಯವಾದ ಧಾರ್ಮಿಕ, ಸಾಂಸ್ಕೃತಿಕ ಪರಂಪರೆಯ ತಾಣ. ಈ ಪರಂಪರೆಯನ್ನು ಉಳಿಸಿ ಬೆಳೆಸುವುದೇ ನಮ್ಮ ಧರ್ಮ. 2. ಯುವಶಕ್ತಿ. ನೀವು ನೂರಾರು ಯುವಕರನ್ನು ನನಗೆ ಕೊಡಿ, ನಾನು ಭಾರತವನ್ನು ಪ್ರಪಂಚದ ಶ್ರೇಷ್ಠ ರಾಷ್ಟ್ರವನ್ನಾಗಿ ಮಾಡುತ್ತೇನೆ. 3. ಭಾರತದ ಭವಿಷ್ಯ. ಭಾರತವು ಮತ್ತೆ ಜಗತ್ತಿನ ಮಾರ್ಗದರ್ಶಿಯಾಗಿ ಬೆಳಗಲಿದೆ. ಆ ದಿನ ಬಹಳ ದೂರವಿಲ್ಲ. 4. ನಮ್ಮ ಕರ್ತವ್ಯ. ನೀವು ನಿಮ್ಮ ದೇಶವನ್ನು ಪ್ರೀತಿಸಬೇಕು. ದೇಶವನ್ನು ಉದ್ಧಾರ ಮಾಡಲು ಶ್ರಮಿಸಬೇಕು. ಎಲ್ಲರಿಗೂ ಸೇವೆ ಮಾಡುವ ಮನೋಭಾವವನ್ನು ಬೆಳೆಸಿಕೊಳ್ಳಿ. 5. ಭಾರತದ ಸಾಂಸ್ಕೃತಿಕ ಮಹಿಮೆ. ಇಲ್ಲಿ ಯಾರಿಗೆ ಭಾರತೀಯ ಸಂಸ್ಕೃತಿಯ ಪ್ರೀತಿ ಇಲ್ಲವೋ ಅವರು ಯಾವಾಗಲೂ ಸ್ವಾರ್ಥಿಗಳಾಗಿರುತ್ತಾರೆ. ಸ್ವಾಮಿ ವಿವೇಕಾನಂದರು ತಮ್ಮ ಭಾಷಣಗಳಲ್ಲಿ ಭಾರತವನ್ನು ಒಂದು ತಾಯಿಯಂತೆ ಗೌರವಿಸಿದ್ದಾರೆ ಮತ್ತು ಭಾರತದ ಸಂಸ್ಕೃತಿಯನ್ನು ಪ್ರಪಂಚಕ್ಕೆ ಪರಿಚಯಿಸಿದ್ದಾರೆ.